ಆತ್ಮೀಯ ನನ್ನ ಪ್ರೆಸ್ ಕ್ಲಬ್ನ ನನ್ನ ಎಲ್ಲ ಸನ್ಮಿತ್ರರಿಗೆ ಈ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಕ್ಕೆ ತಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನಿನ್ನೆ ಈಗ ಒಂದು ನಾಲ್ಕೈದು ದಿನದಿಂದ ನಡೆದಂತಹ ನಗರದಲ್ಲಿ ಎರಡೂ ಪಕ್ಷಗಳ ಆರೋಪ ಪ್ರತ್ಯಾರೋಪಗಳನ್ನು ನೋಡಿದ್ರಿ. ಹಾಗಾಗಿ ಇವತ್ತು ಅದಕ್ಕೊಂದು ಅಂತ್ಯ ಆಗಬಹುದು ಅನ್ನೋ ಒಂದು ಇದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ. ಮೊದಲನೇದಾಗಿ ನನ್ನ ಆತ್ಮೀಯರು, ಸನ್ಮಿತ್ರರು ಆದಂತಹ ನಗರಸಭಾ ಅಧ್ಯಕ್ಷರಾದ ಸಮೀರ್ ಉಲ್ಲಾ ಅವರು ಕ್ಷಮೆ ಕೇಳಿದ್ದನ್ನ ತುಂಬು ಹೃದಯದಿಂದ ಸ್ವಾಗತ ಅಂತ ಅವರಿಗೆ ತಿಳಿಸ್ತಾ.